ಅವ್ರ ಅಪ್ಪ ತೀರ್ಕೊಂಡಾಗ್ಲೂ ಹೋಗೋಕ್ಕಾಗ್ಲಿಲ್ವಂತೆ ಪಾಪ. ಯಾವ್ದೋ ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಇದ್ರಂತೆ. ಕಾಯಕವೇ ಕೈಲಾಸ ಅಲ್ವಾ? ಅಮ್ಮನಿಗೇನ್ ಬಿಡಿ, ತುಂಬಾ ಜನ ಸಿಗ್ತಾರೆ. 1 ಲಕ್ಷ ಸಂಬಳ ಸಿಗತ್ತಾ? ಹಾ, ನೀವ್ ಹೇಳಿ, ನೀವ್ ಹೇಳಿ. ಹಾ.
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ? ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಸಿ, ಎದ್ದೇಳು, ಕೊನೆ ಬಸ್ಸು ಟೈಮ್ ಆಗಿದೆ.
ಊರ ದಿಕ್ಕಿನ ಗಾಳಿ ತಂದಿದೆ ಒಂದು ಕಾಣದ ಕೂಗನ್ನು.
ತವರಿಗಿಂತ ಬೆಚ್ಚನೆ ಜಾಗ
ಹೇಳು ಎಲ್ಲಿದೆ ನಿಂಗಿನ್ನು?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ.
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ? ಬ್ಯಾರಲ್ಲೇ ಇದ್ದರು ಇದ್ದು ಸತ್ತಂಗೆ ಊರಲ್ಲೇ ನಿನ್ನ ಉಸಿರಿದೆ. ನಿನ್ನೂರ ನಡುವಿನ ಆಳದ ಮರದಲ್ಲಿ ನೀ ಕೆತ್ತಿ ಬಂದ ಹೆಸರಿದೆ. ಕಿತ್ತೋದ ಕಾಸಿಗೆ ಕಿತ್ತಾಡೋ ಕೀರ್ತಿಗೆ ಐವೇಲಿ ಲಾರಿ ಹಿಡಿದು ನೀ ಬಂದೆ. ಪಟ್ಟಣಕ್ಕೆ ಬಂದು ಸಗಣಿಯ ಮ್ಯಾಲಿನ ಸಂಕ್ರಾಂತಿ ಹೂವಿನಂತೆ ನೀನಾದೆ.
ಹಬ್ಬಕ್ಕೆ ಹಳೆ ಹುಡುಗಿ ಬರುತ್ತಾಳೋ, ಮಗನಿಗೆ ನಿನ್ನ ಹೆಸರಿಟ್ಟಾಳೋ. ಈ ಬಾರಿ ಒಳ್ಳೆ.